ಈ ಶರಣು ಶರಣಾರ್ಥಿ ಅನ್ನೋದಕ್ಕೆ ಎಟ್ಟ ಕಿಮ್ಮತ್ತೈತಂತಂದ್ರೆ, ಕಲ್ಯಾಣದೊಳಗ ಏಳ್ನೂರ ಎಪ್ಪತ್ತು ಅಮರ ಗಣಗಳಾಗ್ಯಾರಂದ್ರೆ ಸುಮ್ಮನೆ ಗಣಗಳಾಗಿಲ್ಲ, ಅವರು ಸುಮ್ಮನೆ ಶರಣರಾಗಿಲ್ಲ. ನೆನಪಿರ್ಲಿ ತಾಯಿ, ಒಬ್ಬ ಮಾಮೂಲಿ ಸಾಮಾನ್ಯವಾಗಿ ಬಟ್ಟೆಯನ್ನು ತೊಳೆಯುವಂಥ, ಬಟ್ಟೆ ಕಾಯಕ ಮಾಡುವಂಥ ಮಡಿವಾಳ ಮಾಚಿದೇವ ಒಬ್ಬ ಶರಣನಾಗಿದ್ದಾನೆ. ನಿತ್ಯಲೂ ಕೂಡ ಊರಿಗೆ ಧೂಪವನ್ನು ಹಾಕುವಂಥ ಗೊಗ್ಗವೇ ಒಬ್ಬ ಶರಣಿಯಾಗಿದ್ದಾಳೆ. ನಿತ್ಯಲೂ ಕೂಡ ನಾರನ್ನು ತಗೊಂಡು ಬಂದು ಹಗ್ಗವನ್ನಾಗಿ ಮಾಡುವಂತ ಒಬ್ಬ ವ್ಯಕ್ತಿ ದೊಡ್ಡ ಶರಣನಾಗಿದ್ದಾನೆ. ಚರ್ಮಾವಿಗೆನ ಕಾಲಾಗ ಹಾಕೊಳ್ಳುವಂಥದ್ದನ್ನ, ಕಾಲು ಕಾಪಾಡುವಂಥದ್ದನ್ನ ಮಾಡಿಕೊಡುವಂಥ ಮಾದರ ಹರಳಯ್ಯ ಶರಣನಾಗಿದ್ದಾನೆ. ಅವರೆಲ್ಲರೂ ಕೂಡ ಯಾಕ ಶರಣರ ಆದ್ರು ಅಂತಂದ್ರ ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ನಂಬಿ ಬದುಕು ಮಾಡಿದವರು. ಮಾಡುವಂಥ ಕಾಯಕಕ್ಕೆ ಬಹಳ ಬೆಲೆ ಕೊಟ್ಟಿದ್ರು ಅವರು. ಯಾವುದೇ ಕಾಯಕ ಇರೋಲ್ಲಕ್ಕ, ಒಂದು ಬಟ್ಟೆ ತೊಳೆಯುವಂಥ ಕಾಯಕ ಐತಂತಂದ್ರೆ ಬಹಳ ಪ್ರಾಮಾಣಿಕವಾಗಿ ಮಾಡ್ತಿದ್ರು. ಆ ಬಟ್ಟೆ ತೊಳೆಯುವಂಥ ಕಾಯಕವನ್ನ ಕಂಡು ಅವ್ರಿಗೆ ಏನಂದ್ರ ಅಂತಂದ್ರ ಮಡಿವಾಳರು ಅಂತ ತಿಳ್ಕೊಂಡು ಮಡಿವಾಳ ಮಾಚಿದೇವ ಅಂತ ಕರೆದ್ರು. ಹಿಂಗೆಲ್ಲ ನೋಡ್ತಾ ನೋಡ್ತಾ ಬಂದ್ರೆ ನಾವ್ಯಾಕೆ ಶರಣರ ಆಗೋಲ್ವಿ ಅಂತಂದ್ರೆ ನಾವು ಹಂಗಿಲ್ಲ. ಮತ್ತು ನಾವು ಹೆಂಗಿದೀವಪ್ಪ ಅಂದ್ರೆ ಇಲ್ಲಿ ಸುದ್ದಿ ಅಲ್ಲವ, ನಮ್ಮ ಕಡೆ ಸುದ್ದಿ, ಇನ್ನು ಎರಡು ದಿವಸ ನಿಮ್ಮರ ಬಾಳೆ ಮಾಡ್ಬೇಕನ. ಕಾರಣ ಏನು ಅಂತಂದ್ರ ಅವರು ಮಾಡುವಂಥ ಕಾಯಕದಲ್ಲಿ ಪ್ರಾಮಾಣಿಕತೆ ಇತ್ತು, ನಿಷ್ಠೆ ಇತ್ತು, ನಂಬಿಕೆ ಇತ್ತು. ನೆನಪಿರ್ಲಿವ ಎಂಥ ತಾಕತ್ತೈತೆ ಬರೇ ಒಂದು ಶರಣು ಶರಣಾರ್ಥಿ ಅನ್ನೋದಕ್ಕೆ. ಕಲ್ಯಾಣದೊಳಗ ಮಾದಾರ ಹರಳಯ್ಯ ಬಹಳ ದೊಡ್ಡವರು. ನಿತ್ಯಲೂ ಕೂಡ ಚರ್ಮಾವಿಗೆನ ಮಾಡ್ಬೇಕಾದ್ರ ಬಸವಣ್ಣನವರು ಕುದುರೆ ಮ್ಯಾಗ ಬರಾಕತ್ತಿದ್ರಂತ. ಕುದುರೆ ಮ್ಯಾಗ ಬರುವಂತ ಸಮಯದೊಳಗ ಮಾದಾರ ಹರಳಯ್ಯನವರು ಕಾಯಕ ಮಾಡ್ಬೇಕಾದ್ರೆ ಕುದುರೆ ಮ್ಯಾಗ ಬರುವಂತ ಬಸವಣ್ಣವ್ರು ನೋಡಿ ತಾವು ಮಾಡುವಂತ ಕಾಯಕ ಬಿಟ್ಟು ಶರಣಾರ್ಥಿ ಅಣ್ಣ ಬಸವಣ್ಣವ್ರಿಗೆ ಅಂದ್ರವ್ರು. ಒಂದ ಮಾತ, ಮಾದಾರ ಹರಳಯ್ಯನವರು ಬಸವಣ್ಣವ್ರಿಗೆ ಶರಣಾರ್ಥಿ ಮಾದಾರ ಹರಳಯ್ಯನವರು ಹೇಳಿದ್ರೆ ಯಾವಾಗ ಈ ಮಾತಂದ್ರು ಬಸವಣ್ಣ ಕುದುರೆ ಮ್ಯಾಗ ಏನ್ ಹತ್ತಿದ್ನಲ್ಲ, ಕುದುರೆ ಮ್ಯಾಗಿಂದ ಕೆಳಗಿಳಿದ. ಯಾಕ ನನಗೊಂದು ಗೌರವ ಕೊಡಕತ್ತಾರಂದ್ರೆ ಅಷ್ಟೇ ಗೌರವ ನಾ ಕೊಡ್ಬೇಕಂತ ಹೇಳಿ. ನನಗೊಂದು ಗೌರವ ಸೂಚನೆ ಕೊಡ್ತಾರಂತಂದ್ರೆ ಅಲ್ಲಿ ಕುಂತಿರ್ತಕ್ಕಂಥ ಜಾಗ ಮುಖ್ಯ ಅಲ್ಲ, ಕೊಡುವಂಥ ಗೌರವ ಮುಖ್ಯದ. ಕುದುರೆ ಮ್ಯಾಗಿಂದ ಕೆಳಗಿಳಿದು ಬಸವಣ್ಣವ್ರು ಅಂದ್ರಂತ ಶರಣು ಶರಣಾರ್ಥಿ ಹರಳಯ್ಯನವ್ರಿಗೆ ಅಂತ ತಿಳ್ಕೊಂಡು ಹರಳಯ್ಯ ಒಂದು ಕ್ಷಣ ಗಾಬಾಯ್ಬಿಟ್ಟ. ಯಾಕ ಅಪ್ಪ ಬಸವಣ್ಣ ನನ್ನಂತವನು ನಾ ಅಂದಿದ್ದ ಬರೀ ಒಂದೇ ಒಂದು ಶರಣು ಎಟ್ರಿ ಶರಣು ಬಸವಣ್ಣವ್ರಿಗೆ ನಾ ಅಂದಿದ್ದು ಒಂದೇ ಒಂದು ಶರಣು ಅಂದ್ರ ಬಸವಣ್ಣವರು ಕುದುರೆ ಮ್ಯಾಗಿಂದ ಕೆಳಗಿಳಿದ ಶರಣು ಶರಣಾರ್ಥಿ ಅಂದಾರಂತಂದ್ರ ಇದರ ಋಣವನ್ನ ನಾ ಹೆಂಗ ತೀರಿಸಲಿ, ಇದ್ರ ಋಣವನ್ನ ಯಾವ ರೀತಿ ತೀರಿಸಲಿ, ಈ ಋಣವನ್ನು ತೀರಿಸುವಂತ ಮಾರ್ಗ ಯಾವ್ದಂತ ತಿಳ್ಕೊಂಡ ಮನೆಗೆ ಬಂದು ಮಡದಿಯಾಗಿರ್ತಕ್ಕಂಥ ಕಲ್ಯಾಣಮ್ಮರಿ ಹೇಳ್ತಾರಂತ ತಮ್ಮ ಮಡದಿಗೆ. ಇಲ್ಲ ಮತ್ತೆ ಹಿಂಗ ಅಪ್ಪ ಬಸವಣ್ಣವ್ರಿಗೆ ಒಂದು ಶರಣು ಶರಣಾರ್ಥಿ ಅಂತ ತಿಳ್ಕೊಂಡು ನಾವು ಒಂದೇ ಸಾರಿ ಬರೀ ಶರಣು ಅಂದಿದ್ದಕ್ಕಾಗಿ ಕುದುರೆ ಮ್ಯಾಗಿಂದ ಕೆಳಗಿಳಿದು ಅಪ್ಪ ಬಸವಣ್ಣ ಜಗಜ್ಯೋತಿ ಬಸವಣ್ಣ ನನಗೆ ಶರಣು ಶರಣಾರ್ಥಿ ಅಂದಾರ, ಅದರ ಋಣವನ್ನು ನಾ ಹೆಂಗ ತೀರಿಸ್ಬೇಕಂದಾಗ ಮಡದಿ ಕಲ್ಯಾಣಮ್ಮನ್ಲಂತ ಮಾದರ ಹಳೈನವರ ಮಡದಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಾರೆ?
ತೀರ್ಸಕ್ ಒಂದು ಅವಕಾಶ ಅದ. ಏನ? ನನ್ನ ಎಡೆಯ ತೊಡೆಯ ಚರ್ಮವನ್ನ ನಿಮ್ಮ ಬಲ ತೊಡೆಯ ಚರ್ಮವನ್ನ, ನನ್ನ ಎಡ ತೊಡೆಯ ಚರ್ಮವನ್ನ ನಿಮ್ಮ ಬಲ ತೊಡೆಯ ಚರ್ಮವನ್ನ ತೆಗೆದು ಚರ್ಮಾವಿಗೆ ಮಾಡ್ಕೊಂಡು ಹೋಗಿ ತಲೆ ಮ್ಯಾಗ ಹೊತ್ಕೊಂಡು ಬಸವಣ್ಣವ್ರಿಗೆ ಕೊಟ್ಟು ಬಿಟ್ರೆ ಎರಡು ಶರಣಾರ್ಥಿಯ ಪದದ ಅರ್ಥ ಅಲ್ಲಿ ಮುಟ್ಟಿ ಬಿಡುತ್ತ ಅನ್ಲಿಕ್ಕೆ. ಯಾವಾಗ ಹಿಂಗಂದ್ರು ಇಬ್ರು ಗಂಡ ಹೆಂಡತಿ ಬಸವಣ್ಣನ ಸ್ಮರಣೆ ಮಾಡ್ತಾ ಚರ್ಮಾವಿಗೆನ್ ತೆಗೆದು ಚರ್ಮದಿಂದ ಚರ್ಮಾವಿಗೆನ ಮಾಡಿ ತಲೆ ಮ್ಯಾಗ ಹೊತ್ಕೊಂಡು ಬಂದ ಬಸವಣ್ಣವ್ರಿಗೆ ಕೊಟ್ಟಾಗ ಬಸವಣ್ಣವ್ರು ಅಂದ್ರಂತ, ಯಪ್ಪ ನೀವು ಭಕ್ತಿಯಿಂದ ಮಾಡ್ಕೊಂಡು ಬಂದಿರಂದ್ರೆ ಇದನ್ನ ಕಾಲಾಗ ಧರಿಸಿದ ಅದಕ್ಕೆ ಬೆಲೆ ಬರಂಗಿಲ್ಲ, ಅದನ್ನ ಎಲ್ಲಿ ಧರ್ಸ್ಬೇಕಂತ ತಲೆ ಮೇಲೆ ಧರ್ಸ್ಬೇಕಂದ್ರ ಬಸವಣ್ಣವರು. ಎದಕ್ರಿ? ಬರೀ ಒಂದು ಶರಣು ಹೇಳಿದ್ದಕ್ಕಾಗಿ. ನಾವು ದಿನ ಹೇಳ್ತೀವಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ, ನೀವು ಮತ್ತ ಬೇಡ ತಾಯಿ, ಹಂಗೆ ಮಾಡಬಾರ್ದು. ಯಾಕಂದ್ರೆ ಅದಕ್ಕೆ ದೊಡ್ಡ ಕಿಮ್ಮತ್ತೈತಿ. ಕಾಯಕಕ್ಕೆ ಬಹಳ ಮಹತ್ವ ಕೊಟ್ಟರು ನಮ್ಮ ಹಿಂದಿನ ಹಿರಿಯರು. ಆ ಕಾಯಕವನ್ನು ಎಂದೂ ಕೂಡ ತಪ್ಪಿಸಬಾರ್ದಂತೆ. ಬಹಳ ವಿಶೇಷ ಏನು ಅಂತಂದ್ರೆ, ನಾವು ಹೇಳುವಂಥ ಒಂದು ಶರಣಿಗೆ ದೊಡ್ಡ ಕಿಮ್ಮತ್ತೈತೆ ಅಂತಾರಲ್ಲ, ಹಂಗ ಈ ಸಮಾಜದೊಳಗ ಈ ಜಗತ್ತಿನ ಜನಗಳು ಹೆಂಗಿರ್ತಾರಂತಂದ್ರೆ ಯಾವ ಸಮಯದೊಳಗೆ ಹೊಗಳ್ತಾರೋ ಗೊತ್ತಿಲ್ಲ, ಯಾವ ಸಮಯದೊಳಗೆ ತಗೊಳ್ತಾರೋ ಗೊತ್ತಿಲ್ಲ. ನೋಡುಗರ ಕಣ್ಣಿಗೆ ನೀ ಹೆಂಗಿರಬೇಕಂತಂದ್ರ ಮೂಕನಾಗಬೇಕಂತ, ಜಗದೊಳಗೆ ಜಾಕಿಯಾಗಿರಬೇಕಂತ. ಕಾಕ ಬುದ್ಧಿ ಕಡೆಗೆ ಹಾಯಿಸಲಾರದೆ ಲೋಕದ ಗೊಡವಿ ನಿನಗೆ ಯಾಕಬೇಕು ತಮ್ಮ? ನಿಂದ ನಿನಗೆ ಗೊತ್ತಿಲ್ಲ, ನಿನ್ನ ಬೆನ್ನ ಹಿಂದೆ ಏನ್ ನಡೀತಿದ್ದನು ಕಾಣ್ತಾ ಇಲ್ಲ, ನಿನ್ನ ಮನ್ಯಾಗ ಹೆಂಗೈತೆ ಅಂತ ಗೊತ್ತಿಲ್ಲ, ಓಣ್ಯಾಗ ಹೆಂಗೈತೆ ಅಂತ ಗೊತ್ತಿಲ್ಲ, ಊರಾಗ ಹೆಂಗೈತೆ ಅಂತ ಗೊತ್ತಿಲ್ಲ. ಇನ್ನು ಜಗತ್ತಿನ ಚಿಂತೆ ತಗೊಂಡು ಏನು ಮಾಡ್ತೇವೆ? ಮೂಕನಾಗಬೇಕು, ಜಗದೊಳು ಜ್ವಾಕಿ ಆಗಿರಬೇಕು.
ಮಾತು ಕಲಿಯಬೇಕೋ, ಮಾತಿನ ಮರ್ಮ ತಿಳಿಬೇಕೋ, ಮಾತು ಬಲ್ಲ ಮಹಾ ಜ್ಞಾನಿಯ ಕೂಡ ಕೋತಿಗಂಗ ಬೆನ್ನತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು, ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಹಾಯಿಸಲಾಗದೆ, ಕಾಕಬುದ್ಧಿ ಕಡೆ ಹಾಯಿಸಲಾಗದೆ, ಲೋಕದ ಗೊಡವಿ ನಿನಗ್ಯಾಕಬೇಕೋ, ಮೂಕನಾಗಬೇಕೋ, ಜಗದೊಳು ಜಾಕ್ಯಾಗಿರಬೇಕು.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮಾತು ಕಲಿಯಬೇಕೋ, ಮಾತಿನ ಮರ್ಮ ತಿಳಿಬೇಕೋ. ಮಾತು ಕಲಿಯಬೇಕೋ, ಮಾತಿನ ಮರ್ಮ ತಿಳಿಬೇಕೋ. ಮಾತು ಬಲ್ಲ ಮಹ ಜ್ಞಾನಿಯ ಕೂಡ, ಮಾತು ಬಲ್ಲ ಮಹ ಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಆ ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ತತ್ವ ಕಲಿಯಬೇಕೋ, ತತ್ವದ ಅರ್ಥ ತಿಳಿಬೇಕೋ. ತತ್ವ ಕಲಿಯಬೇಕೋ, ತತ್ವದ ಅರ್ಥ ತಿಳಿಬೇಕೋ. ತತ್ವ ಬಲ್ಲ ಜ್ಞಾನಿಯ ಕೂಡ, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿಯಂಗ ಬೆನ್ನತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ನಡಿಬೇಕೋ, ಮನಸ್ಸಿನ ಹೇಸಿಕೆ ತೊಳಿಬೇಕೋ. ಆಶಯ ನಡಿಬೇಕೋ, ಮನಸ್ಸಿನ ಹೇಸಿಕೆ ತೊಳಿಬೇಕೋ. ಆಶೆ ಅಳಿದು ಮನ ಹೇಸಿಕೆ ತೊಳೆದು, ಆಶೆ ಅಳಿದು ಮನ ಹೇಸಿಕೆ ತೊಳೆದು, ಈಶಮಾಂತನ ಪಾದ ಹಿಡಿಬೇಕು, ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಹಾಯಿಸಲಾಗದೆ, ಕಾಕಬುದ್ಧಿ ಕಡೆ ಹಾಯಿಸಲಾಗದೆ, ಲೋಕದ ಗೊಡವಿ ನಿನಗ್ಯಾಕ ಬೇಕೋ, ಮೂಕನಾಗಬೇಕೋ, ಜಗದೊಳು ಜಾಕ್ಯಾಗಿರಬೇಕು, ಜಗದೊಳು ಜಾಕ್ಯಾಗಿರಬೇಕು, ಜಗದೊಳು ಜಾಕ್ಯಾ ಇರಬೇಕು.
ಕೈ ಇದ್ದು ಅಂದ್ರೆ ನಿಮ್ ಜೋರಾಗ್ಯವ. ಶಾಂಭವಿಯುರಣರಂಗದಲ್ಲಿ ಶೂರನಾದ ನಿಶುಂಭನ ತೆಲೆಯ ಕತ್ತಿಯಿಂದ ಕಡೆದು ಸಂಹರಿಸಿದಳು. ಸಹಸಮಿಗೆ ಶಾಂಭವಿರಣದಲ್ಲಿ ಬಹುಪರಾಕ್ರಮನೆನುವ ನಿಶುಂಭನ ಖಡ್ಗದಿಂದ ಕಡಿದು ಕೆಡಹಿದಳು ಮಸ್ತಕವ. ರಕ್ತ ಬೀಜನ ಸಾವ ಕಾಣುತ್ತ ಶಕ್ತರ ಶುಂಭ ನಿಶುಂಭರೆಂಬರು ರಕ್ತನಯಗಳಿಂದ ತಾನು ಕೂಡಿ ನೋಡುತ್ತ ಯುಕ್ತ ಬಲ ಸಹಿತಂಬನಾತು ತೃಪ್ತ ಮುತ್ತಿ ಕಣನ್ನ ವ್ಯಕ್ತತೆ ಉಳಿಯನೇ ಈ ಸುರರು ತಾ ಕೇಳೆಂದು ದಮರಗಣ ಉರುಳಿ ಬಿದ್ದಳು ಮಹಾತ್ರಿಣಾತ್ರದಿ ತರೆದಳ ಶರರುಷ್ಟಿ ಸಂಕುಳ ಸುರಿದಳ ಕೂರ್ಗಣೆಯ ಕಾರ್ಮಳದಿಂದ ತೆರೆನಂತೆ ತರಹರಿಸಿಕೊಳ್ತುಂಬ ಭಯದೈತ್ಯರನು ಮಲ್ಲಮದಂದ ಕೋಣವಿ ಸರ್ವರಂ ಸಾಕ್ಷೀಭೂತಗಳಿಂದ ನೇಣುತ್ತ ನಿಂದ ಕೇಳುತ್ತ ನಿಂದ ಕೇಳುತ್ತ. ಯಾವಾಗ ರಣಭೂಮಿಯೊಳಗ ದೈತ್ಯನಾಗಿರ್ತಕ್ಕಂಥ ಅಣ್ಣನಾಗಿರ್ತಕ್ಕಂಥ ಶುಂಭ, ತಮ್ಮನಾಗಿರ್ತಕ್ಕಂಥ ನಿಶುಂಭ ತಮ್ಮ ಸೈನ್ಯವನ್ನು ಯಾವಾಗ ರಣಭೂಮಿಗೆ ಕರ್ಕೊಂಡು ಬಂದಾರೆ, ಯಾವಾಗ ರಣಭೂಮಿ ತುಂಬಿ ತುಳುಕಲಿಕತ್ತದೆ, ಒಂದು ಹನಿ ಒಂದು ಬಿಂದು ರಕ್ತ ಬಿದ್ರೆ ಸಾಕು ಅವನಂತ ಹಾಗೇನೆ ಧೈರ್ಯ ಸ್ಥೈರ್ಯದಿಂದ ಕೈಯೊಳಗ ಖಡ್ಗ ಕಟಾರಿ ಹಿಡ್ಕೊಂಡು ಅವ ಹೆಂಗ ಪ್ರಬಲನಾಗಿರ್ತಕ್ಕಂಥ ಶಕ್ತಿ ಉಳ್ಳಂತವಾಗಿದ್ದ ಹಂಗ ಉತ್ಪತ್ತಿ ಆಕಿದ್ರಂತೆ.
ಏನು ಮಾಡ್ಬೇಕು ರಣಭೂಮಿಯೊಳಗ? ಒಬ್ಬನಾದ್ರೆ ಹೆಂಗಾರ ಯುದ್ಧ ಮಾಡಬಹುದ, ಇಬ್ರಾದ್ರೆ ಕಡೆ ಕಾಲಕ್ಕ ಜೀವ ಬದುಕಿಸ್ಕೊಳಕ ಹೆಂಗಾದ್ರೂ ಹೋರಾಡಬಹುದ. ಅವನಂತ ಸಾವಿರ ಸಾವಿರ ರಕ್ತ ಬೀಜಾಸುರ ರಣಭೂಮಿಯೊಳಗೆ ಯಾವಾಗ ಹುಟ್ಟಾಕತ್ತಾರ, ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ ದೇವಿಗೆ. ಹೀಗೆ ಗೊತ್ತಾಗದೇ ಇರುವಂತ ಸಮಯದೊಳಗ ಎಲ್ಲ ದೇವಾನುದೇವತೆ ಕೂಡ್ಕೊಂಡಂತಾರಂತ, ಯವ್ವ ಹಿಂಗಾದ್ರೆ ರಕ್ತ ಬೀಜಾಸುರ ಮಡಿಯೋದಲ್ಲ, ಬಿಂದು ಬಿಂದುವಿಗೆ ರಕ್ತ ಬೀಜಾಸುರ ಜನನಾಗತ್ತೆ. ಅವನ ಸಂಹಾರ ಆಗುವುದಕ್ಕಿಂತ ಪೂರ್ವದೊಳಗ ನಿನ್ನ ಸಂಹಾರನ ಆಗ್ಬಿಡುತ್ತೆವಾ. ಕಾರಣ ಸಪ್ತ ಮಾತೃಕೆ ರೂಪವನ್ನೇ ತಾಳಬೇಕಂತ ತಿಳ್ಕೊಂಡು ಯಾವಾಗ ಸೂಚನೆ ಬಂತು, ಅದೇ ಸಮಯಕ್ಕ ಪಾರ್ವತ ದೇವಿ ಇಡೀ ಭೂಮಂಡಲಕ್ಕ ನಾಲಿಗೆನ ಚಾಚಿ ಸಪ್ತ ಮಾತೃಕೆ ರೂಪವನ್ನು ತಾಳಿ ಬೀಳುವಂತ ಒಂದೊಂದು ಕಡೆಗೆ ಒಂದೊಂದು ರೀತಿಯಾಗಿ ಒಂದೊಂದು ಆಯುಧದಿಂದ ರಕ್ತ ಬೀಜಾಸುರನ ವಂಶವನ್ನು ನಾಶ ಮಾಡ್ತಾ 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 ಹೆಂಗೆಂಗ ರಕ್ತ ಬೀಳ್ತದ ಹಂಗಂಗ ಸರ್ರನ ಹೀರ್ತಿದ್ಲಂತ ದೇವಿ ರಕ್ತವನ್ನ. ಯಾವಾಗ ರಕ್ತವನ್ನ ಹೀರ್ಲಿಕ್ಕತ್ತಾಳೆ, ದೈತ್ಯನಾಗಿರ್ತಕ್ಕಂಥ ರಕ್ತ ಬೀಜಾಸುರನ ವಂಶ ಯಾವಾಗ ಕಡಿಮೆ ಆಕೊಂತ ಕಡಿಮೆ ಆಕೊಂತ ಕಡಿಮೆ ಆಕೊಂತ ಬಂತು, ಕೊನೆಯದಾಗಿ ಉಳಿದಂತವನು ಒಬ್ಬನೇ ಒಬ್ಬ ಅಸುರ, ಅವನೇ ರಕ್ತ ಬೀಜಾಸುರ. ರಣಭೂಮಿಯೊಳಗ ಯಾವಾಗ ರಕ್ತ ಬೀಜಾಸುರ ಮಡದ ಮಡದಂತ ಸಮಯದೊಳಗ ದೇವಾನು ದೇವತೆಗಳು ದೇವೇನ ಹೊಗಳ್ತಾರ, ಸ್ತುತಿ ಮಾಡ್ತಾರ, ಮೌನದಿಂದ ಆ ತಾಯಿಯ ಭಜನೆಯನ್ನು ಮಾಡ್ತಾರ. ಯಾಕ? ದೇವಿ ಬಂದಿದ್ದು ಕಾಯಾಕ ವಿನಃ ಕೊಲ್ಲಾಕಲ್ಲ. ಯಾರು ನಂಬತಾರ? ನಂಬಿದವ್ರನ್ನ ಸದಾವ ಕಾಲ ಕಾಯಕ ಬಂದಿರತಕ್ಕಂಥ ದೇವಿ ತನ್ನ ಮಕ್ಕಳಾಗಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರ ಮುನ್ನೂರ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಆಗಿರ್ತಕ್ಕಂಥ ದೇವಿ ಬಂದಿದ್ದ ಕಾಯದು ಗೊತ್ತಿತ್ತ ತಾಯಿಗೆ, ಕೊಲ್ಲದು ಗೊತ್ತಿತ್ತಂತ. ಬದುಕಿಸೋದು ಗೊತ್ತದ, ಸಾಯಿಸೋದು ಗೊತ್ತದ, ಜೀವದಾನ ಮಾಡೋದು ಗೊತ್ತದ, ಜೀವ ತಗೊಳ್ಳೋದು ಗೊತ್ತದ. ಯಾಕ ತಲೆ ಮ್ಯಾಗ ಭಾರ ಹೊರ್ಸಾಕ ಬಂದಾಕೆಲ್ಲ ತನ್ನ ಮಕ್ಕಳಿಗೆ. ಭಗವಾನ ಕೃಷ್ಣ ಪರಮಾತ್ಮ ಭಗವದ್ಗೀತೆ ಒಂದು ಬಹಳ ಸುಂದರವಾಗಿರ್ತಕ್ಕಂಥ ಉದಾಹರಣೆ ಬರ್ತದೆವ. ದಟ್ಟವಾಗಿರ್ತಕ್ಕಂಥ ಅಡವಿ ಅರಣ್ಯದೊಳಗ ಸುಮಾರು ಒಂದು ಎಂಬತ್ತೈದು ತೊಂಬತ್ತು ವರ್ಷದ ಮುದುಕಿ ನಡಬಾಗ್ಯದ ಕಟ್ಟಿಗೆ ತರಕಂತ ತಿಳ್ಕೊಂಡು ಅಡವಿ ಹೋಗಿದ್ಲಂತ. ಈಗೆಲ್ಲ ಗ್ಯಾಸ್ ಬಂದವ್ಯಾವ, ಇಲ್ಲಿನೂ ಹಳ್ಳ್ಯಾಗ ಉಳ್ಕೊಂಡು ಸ್ವಲ್ಪ ಕಟ್ಟಿಗೆ ಪರಂಪರೆ, ಈಗ ರೊಟ್ಟಿ ಮಾಡ್ಬೇಕಾದ್ರೆ ಅಥವಾ ನೀರು ಕಾಸ್ಬೇಕು ಕಟ್ಟಿಗೆ ಯೂಸ್ ಮಾಡ್ತೀರಿ, ಹಳ್ಳ್ಯಾಗೈತೆ, ಸಿಟ್ಯಾಗಿಲ್ಲ. ಸೀದಾ ಹಿಂಗೆ ಪಟ್ಟ ಅನ್ಸ್ಬಿಟ್ರೆ ಸಾಕು ಚಲವ. ಕಟ್ಟಿಗೆ ಅಂದ್ರೆ ಆ ಮಂದಿ ಗೊತ್ತಿಲ್ಲ. ಮುಪ್ಪಾನ ಮುದುಕಿ ಎಂಬತ್ತು ಎಂಬತ್ತೈದು ವರ್ಷ ತಾಯಿ ಕಟ್ಟಿಗೆ ಕಟ್ಕೊಂಡಳ ಗಂಟ ಒಂದು ನಾಲ್ಕು ಕಟ್ಟಿಗೆ ಜಾಸ್ತಿ ಆಗಿದ್ವು ಅಂತ ಗಂಟನ್ಯಾಗ, ಅಂದ್ರೆ ಹೊರ ಕಾಲಾರ್ದಷ್ಟು ಒಂದು ನಾಲ್ಕು ಕಟ್ಟಿಗೆ ಜಾಸ್ತಿ ಆಗ್ಯಾವ. ಯಾವಾಗ ನಾಲ್ಕು ಕಟ್ಟಿಗೆ ಜಾಸ್ತಿ ಆಗ್ಯಾವ, ಜಾಸ್ತಿ ಆದಾಗ ಕಟ್ಟಿಗೆ ಹೊರಿ ಎತ್ತಕ್ಕೆ ಹೊಕ್ಕಾಳ ಏಳುವಲ್ದ ಅದೇ ದಾರಿಯೊಳಗ ಕೃಷ್ಣ ಪರಮಾತ್ಮ ನಡೆದು ಬರಾಕತ್ತಿದ್ದ.
ನೋಡಿಲ್ಲ ತಾಯಿ. ಯಪ್ಪ, ಆಪತ್ ಕಾಲಕ್ಕ ಆದವನೇ ಬಾಂಧವ ಅಂತ ಕರ್ತಾರ. ಆಪತ್ ಕಾಲಕ್ಕ ಭಾಳ ಚಲೋ ಬಂದಿಯಪ್ಪ, ಕಟ್ಟಿಗೆ ಹೊರಿ ಭಾಳ ವಜ್ಜದ, ಈ ಕಟ್ಟಿಗೆ ಹೊರಿನ ನನ್ನ ತಲೆ ಮೇಲೆ ಅಷ್ಟು ಹೊರಿಸಿಬಿಡಿಯಪ್ಪ, ಮನೆಗೆ ಹೋಗಿ ಕಟ್ಟಿಗೆ ಸುಟ್ಟು ನಿನ್ನ ಹೆಸರು ಅಂತೂ ತನ್ನ ಊಟ ಮಾಡ್ತೀನಿ ಅಂದಕ್ಕೆ. ಕೃಷ್ಣ ಪರಮಾತ್ಮಂದ ಹೊರ್ಸಕ್ಕಾಗೋದಿಲ್ಲ ಅಂದವ. ಹೊರ್ಸಕ್ಕಾಗೋದಿಲ್ಲ ಯಪ್ಪ, ನಿನ್ನ ಹೆಸರೇ ಅಂತೂ ತನ್ನ ಊಟ ಮಾಡ್ತೀನಿ, ವಯಸ್ಸಾಗ್ಯದ, ಎರಡು ಕಟ್ಟಿಗೆ ಜಾಸ್ತಿ ಆಗ್ಯಾವ, ಹೊರಕ್ಕಾಗೋಲ್ದು, ಮತ್ತೆ ಬಿಚ್ಚಿ ಕಟ್ಟಿಗೆ ಬಿಚ್ಚಬೇಕಾಗತ್ತೆಪ್ಪ, ತಲೆ ಮ್ಯಾಗ ಹೊರ್ಸೆ ಅಂದ್ರೆ ಹೆಂಗೋ ಹೊತ್ಕೊಂಡು ಮನೆಗೆ ಹೋಗ್ತೀನಿ, ಹೊರ್ಸಿ ಬಿಡೋ ಅಂದಕ್ಕೆ. ಆಗೋದಿಲ್ಲ ಅಂದವ. ಆಗೋದಿಲ್ಲ ಅಂದಾಗ ಹೆಣ್ಮಗಳು ಇಟ್ಟು ಸಿಟ್ಟು ಬಂತಲ್ಲ, ಅದ್ರಾಗ ನಿಮ್ಗೆ ಯವ್ವ ಅಲ್ಲಿ ಹೇಳಕ್ಕವಲ್ಲ, ನೀವು ಅನ್ಕೊಂಡಿದ್ದ ಕೆಲಸ ಆಗಲಿಲ್ಲ ಅಂತಂದ್ರೆ ಯಾವ್ಯಾವಾಗ ಆ ಮುದಿಕಂದ್ಲು, ಇದು ದುರ್ಗ ನುಂಗುಲಿ ಬರೋದು ಬಂದೈತಿ, ಇದೊಂದು ಕಟ್ಟಿಗೆ ಹೊರೆ ವರ್ಷ ಏನು ನಿಮ್ಗೆ ಗಂಟು ಹೋಗಿತ್ತ, ಏನು ನಿಮ್ದೆ ನಾ ತಿಂತಿದ್ನೆ ಅನ್ಕೊಂಡಕ್ಕೆ ಶಿಟ್ನ್ಯಾಗ ಹಿಂಗೆ ಎತ್ತಿಲ್ಲ, ಸೀದಾ ಬಂದು ತಲೆ ಮ್ಯಾಗ ಕುಂತೆ ಅಂತದ. ಶಿಟ್ನ್ಯಾಗ ಯಾವಾಗ ಎತ್ತಿಲ್ಲ, ಎತ್ತಿದಾಗ ಆ ಕಟ್ಟಿಗೆ ಹೊರಿ ಬಂದ ತಲೆ ಮ್ಯಾಗ ಕುಂತ ಮುಂದ್ ಮುಂದ ಮುಂದ್ ಮುಂದೆ ನಡಬಾಗ್ಯದ, ತಲೆ ಮ್ಯಾಗ ಕಟ್ಟಿಗೆ ಹೊರೆ ಹೊತ್ಕೊಂಡಾಳ. ಮುಂದ್ ಮುಂದೆ ಮುಂದ್ ಮುಂದೆ ಮುದಿಕ್ ಹೋಗ್ಬೇಕಾದ್ರೆ ಹಿಂದಿಂದ ಹಿಂದಿಂದ ಕೃಷ್ಣ ಪರಮಾತ್ಮ ಹುಟ್ಟಿದ್ನಂತ. ಯಾವಾಗ ತನ್ನ ಮನಿ ಬಂತ, ಮನಿ ಬಂದ ತಕ್ಷಣ ಇನ್ನೇನ ಕಟ್ಟಿಗೆ ಹೊರ ಹಿಂಗೆ ಇಳಿಸ್ಬೇಕಂದ್ರೊಳಗ ಕೃಷ್ಣ ಪರಮಾತ್ಮ ಅಂದ, ಯವ್ವ ಕೆಳಗೆ ಇಳಿಸ್ಲಿ ಅಂದವ. ಎಷ್ಟ್ ಸಿಟ್ಟು ಬರಕಿಲ್ಲ ಬೇವ, ಹಿಂಗೆ ಚೆಂಡ ಬಗ್ಸಿ ಸಾಕ ಕೆಳಗೆ ಬರ್ತೈತೆ, ಇಳಿಸೋ ಅವಶ್ಯಕತೆ ಇಲ್ಲ. ಅದನ್ನೇನು ಚೆಂಡ ಬಾಕ್ಷಿ ತೆಳ ಬಿದ್ದು ಬಿಡ್ತೈತಿ, ಅದನ್ನೇನು ಇಳಿಸೋದದ, ಇಳಿಸೋ ಅವಶ್ಯಕತೆ ಇಲ್ಲ. ಆಕೆ ಅಂದ್ಲು, ನಿನಗೆ ಎಟ್ರ ಬುದ್ಧಿ ಐತೆ ಅನ್ಲಕ್ಕಿ, ನನ್ನ ಬುದ್ಧಿ ಇದ್ದಲ್ಲಿ ಇಳಿಸಕ್ ಬಂದೀನಿ ಅಂದವ. ಅಲ್ಲ, ಇಳಿಸೋದು ದೊಡ್ಡದಲ್ಲ, ತಲೆ ಮ್ಯಾಗ ಹೊರಸೋದು ದೊಡ್ಡದಿತ್ತು. ಯಾಕ ಅದು ವಜ್ಜಾಗಿತ್ತು ನನಗ. ಆ ವಜ್ಜಾಗಿರುವಂಥದ್ದನ್ನ ತಲೆ ಮ್ಯಾಗ ಹೊರಸಂತ ತಿಳ್ಕೊಂಡು ಹೇಳಿದಾಗ ಹೊರಸಲಾರ್ದವ ಚೆಂಡ ಬಾಕ್ಷಿದ್ರೆ ಕಟಿ ಹೊರಿ ಕೆಳಗೆ ಬರ್ತೈತಿ, ಈಗ ಇಳಿಸ್ಲಂತ ಬಂದಿಯಲ್ಲೋ ನೀ ಅಂತ ಒಂದಾಗ ಕೃಷ್ಣ ಪರಮಾತ್ಮ ಮುತ್ನಂತ ಮಾತು ಹೇಳ್ತಾನಂತ. ಏನು ಅಂತಂದ್ರೆ, ಯವ್ವ ನಾನು ಬಂದಿರೋದು, ಯವ್ವ ನಾನು ಇರುವುದು ತಲೆ ಮ್ಯಾಗ ಭಾರ ಹೊರಸಕ್ಕಲ್ಲ, ತಲೆ ಮ್ಯಾಗಿನ ಭಾರ ಇಳಿಸಾವ ಅನ್ನಂತವ, ತಲೆ ಮ್ಯಾಗಿನ ಭಾರ ಇಳಿಸಾವ. ಹಂಗ ದೇವಿನೂ ಕೂಡ ಬಂದಿದ್ದೇನು ಅಂತಂದ್ರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿರ್ತಕ್ಕಂಥ ದೇವಿ ಬ್ರಹ್ಮ ವಿಷ್ಣು ಮಹೇಶ್ವರರ ಮುನ್ನೂರ ಮೂವತ್ತ್ಮೂರು ಕೋಟಿ ದೇವಾನು ದೇವತೆಗಳ ತಲೆ ಮ್ಯಾಗಿರ್ತಕ್ಕಂಥ ಭಾರ ಇಳಿಸಾಕ ಬಂದಾಳೆ ವಿನಃ ಭಾರ ಹೊರಸಾಕ ಬಂದಿಲ್ಲ. ದೈತ್ಯರಾಗಿರ್ತಕ್ಕಂಥ ರಕ್ತ ಬೀಜಾಸುರು ಯಾವಾಗ ಹಿಂಗ ರಣಭೂಮಿಯೊಳಗ ಮಡದ್ರ ಮಡದಂತ ಸಮಯದೊಳಗ ಮೌನವಾಗಿ ಎಲ್ಲ ದೇವಾನು ದೇವತೆಗಳು ಹೊಗಳ್ತಾರೆ. ಯಾಕ ಈ ದೇವಿಯ ಪುರಾಣಕ್ಕನ ಬಹಳ ದೈತ್ಯರಾಗಿರ್ತಕ್ಕಂಥವ್ರು ಶೂರವಂತರು ಧೀರವಂತರು ದೇವಾನು ದೇವತೆಗಳನ್ನ ತಮ್ಮ ಕಣ್ಣಿನ ಬೆಂಕಿಯ ಜ್ವಾಲೆಯೊಳಗ ಸುಡುವಂಥವ್ರು ಯಾರು ಅಂದ್ರೆ ಶುಂಭ ನಿಶುಂಭ.
ಆ ಶುಂಭ ನಿಶುಂಭರ ಮುಂದೆ ಏನಾದ್ರೂ ಈಕಿನ ಹೊಗಳಿದ್ವಿ ಅಂತ ನಮ್ಮ ರುಂಡನ ಕಡಿತಾನವ, ಬಿಡಂಗಿಲ್ಲ ಅವರು. ಕಾರಣ ದೇವಿನ ಹೊಗಳಬೇಕಾಗ್ಯದ. ನಮ್ಮನ್ನು ಯಾರ ಕಾಯಕ ಬಂದಾರ ಅವರನ್ನೇ ಹೊಗಳಬೇಕು ವಿನಃ ನಮ್ಮನ್ನು ಕೊಲ್ಲಾಕ ಬಂದವ್ರನ್ನಲ್ಲ ಅಂತ. ಆದ್ರೆ ಯಾವ ಮನುಷ್ಯನೂ ಕೂಡ ಕೊಲ್ಲಬೇಕಂತ ಬಂದಿರಂಗಿಲ್ಲ ತಾಯಿ. ಒಂದು ನೆನಪಿರ್ಲಿ, ಮನುಷ್ಯನಿಗೆ ಕಷ್ಟ ಬಂದಾಗನೇ ಮನುಷ್ಯನಿಗೆ ಬದುಕಬೇಕಂತಕ್ಕಂಥ ಛಲ ಬರುತ್ತಂತೆ. ಮನುಷ್ಯನಿಗೆ ದುಃಖ ಬಂದಾಗನ ನಾನು ಹಿಂಗೆ ಬದುಕು ಕಟ್ಕೊಳ್ಬೇಕಂತಕ್ಕಂಥ ನಂಬಿಕೆ ಬರ್ತೈತಂತ. ಕಾರಣ ಬಡತನದಿಂದ ಶಿರಿತನ ಬಂದ್ರೆ ಬಹಳ ಚಲೋ, ಶಿರಿತನದಿಂದ ಬಡತನ ಬರಬಾರ್ದಂತ. ಆ ಕಷ್ಟ ನೋಡಕ್ಕಾಗೋದಿಲ್ಲಂತ. ಯಾಕ ಯಾವ್ಯಾವ ಸಮಯದೊಳಗ ಯಾರ್ಯಾರ ಹಣೆ ಬರ್ದೊಳಗ ಹೆಂಗಿರುತ್ತೋ ಗೊತ್ತಿರೋದಿಲ್ಲ. ಕಾಯುವವಳು ಅವಳೇ ಅದಾಳ, ಕೊಲ್ಲುವಳು ಕೂಡ ಅವಳೇ ಅದಾಳ. ಕಾರಣ ತಾಯಿಯನ್ನು ಸ್ಮರಣೆ ಮಾಡ್ಬೇಕ, ಆಕೆ ನಮ್ಮನ್ನ ಕಾಯ್ತಾಳೆ, ನಮ್ಮ ತಲೆ ಮ್ಯಾಗನ ಭಾರವನ್ನು ಇಳಿಸ್ತಾಳೆ ಅಂತಕ್ಕಂಥ ನಂಬಿಕೆ ದೇವಾನು ದೇವತೆ ಇರ್ಬೇಕಾದ್ರ ಕಡ್ಕೋಳು ಮಡಿವಾಳಪ್ಪ ಏನಪ್ಪ ಅದು ಕಡ್ಕೋಳು ಮಡಿವಾಳಪ್ಪ ಅಂದ ಏನು ಅಂತಂದ್ರೆ, ಈ ಜಗತ್ತಿನ ಗೆಲ್ಬೇಕನ್ನಂಗಿತ್ತಂದ್ರ, ನಿನ್ನ ಬಗ್ಗೆ ಸಮಾಜಕ್ಕೆ ಗೊತ್ತಾಗ್ಬೇಕನ್ನಂಗಿತ್ತಂದ್ರ ಹೇಗಿರ್ಬೇಕು ಅಂದ್ರೆ ಸದ್ದು ಇರ್ಲಾರ್ದಂಗ ಸುದ್ದಿ ಆಗ್ಬೇಕಂತ. ಸದ್ದಿರ್ಲಾರ್ದಂಗಂದ್ರೆ ಯಾರ ಕಣ್ಣಿಗೂ ಕಾಣ್ಲಾರ್ದಂಗ ಸಾಧನೆ ಮಾಡ್ಬೇಕಂತ. ಅದು ಹೆಂಗಿರ್ಬೇಕ? ಮೂಕನಾಗಬೇಕು, ಜಗದೊಳು ಜ್ವಾಕಿ ಆಗಿರಬೇಕು, ಕಾಕ ಬುದ್ಧಿ ಕಡೆಗೆ ಹಾಯಿಸಲಾರದೆ ಲೋಕದ ಗೊಡವಿ ನಿನಗ್ಯಾಕಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಯಬೇಕು, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತೆ ಹಂಗ ಬೆನ್ನ ಹತ್ತಿರಬೇಕು ಒಂದು ಚಲೋ ಉದಾಹರಣೆ ಕೊಡ್ತಾನೆ ಅವ. ಮನುಷ್ಯರದು ಕೊಟ್ಟಿಲ್ಲ ಅವರು, ಪ್ರಾಣಿದು ಕೊಟ್ಟಾರ. ಯಾವ್ದ್ರಿ? ಕತ್ತಿದು. ಕತ್ತಿ ಕೆಲಸ ಏನ? ಏನ್ರಿ? ಆ ಭಾರ ಹೊರೋದು. ಏನು ಭಾರ ಹೊರಸ್ತೀರ ಅದ್ರ ಮ್ಯಾಗ? ಎಲ್ಲ ನೀವೆಲ್ಲ ನೋಡಿರಿ, ನಿಮಗೆಲ್ಲ ಗೊತ್ತೈತೆ ಹೌದಲ್ರಿ? ಕತ್ತಿ ಮ್ಯಾಗ ಹಿಂದೆ ಉಪ್ಪಿನ ಚೀಲ ಹೇರ್ಕೊಂಡು ಬರ್ತಿದ್ರ ಮಾರಾಕ ಕತ್ತಿ ಮ್ಯಾಗ. ಈ ಬಿಸಕಲ್ ಅಂತಿರಲ್ಲ, ಅವನು ಹೊತ್ಕೊಂಡು ಬರ್ತಿದ್ರ ಅದ್ರ ಮ್ಯಾಗ. ಬಟ್ಟೆ ತೊಳೆದಂತಿರಲ್ಲ, ಅವನು ಹಾಕ್ಕೊಂಡು ಹೋಗಿದ್ರು. ಇಡೀ ಊರ್ ಮಂದಿ ಬಟ್ಟೆ ಎಲ್ಲ ತೊಗೊಂಡು ಹೋಗಿ ತೊಳ್ಕೊಂಡ್ ಬರ್ತಿದ್ರ. ಆದ್ರೆ ಕತ್ತಿಗೊಂದು ನಂಬಿಕೆ ಏನು ಅಂತಂದ್ರೆ, ನನ್ನ ಬೆನ್ನ ಮ್ಯಾಗ ಎಟ್ಟರ ಉಪ್ಪಿನ ಚೀಲ ಹೊರಸ್ರಿ, ಎಷ್ಟರ ಸುಣ್ಣದ ಹರಳನ್ನು ಹೊರಸ್ರಿ, ಎಟ್ಟರ ಬಟ್ಟಿ ಗಂಟನ್ನು ಹೊರಸ್ರಿ, ನೀವು ಎಟ್ಟು ನನ್ನ ದುಡಿಸಿದ್ರು ಕೂಡ, ಎಷ್ಟೇ ನನ್ನ ಮ್ಯಾಗ ಹೊರಸಿದ್ರು ಕೂಡ ನನಗೊಂದು ನಂಬಿಕೆ ಏನಂತಂದ್ರೆ, ನನ್ನ ಮನೆ ಮಾಲಕ ಒಂದು ತುತ್ತ ಅನ್ನ ಹಾಕ್ತಾನಲ್ಲ, ಅದಕ್ಕಾಗಿ ಅದು ಕೂಡ ದುಡಿಬೇಕಂತ ತಿಳ್ಕೊಂಡು ಮೂಕ ಭಾವನೆಯಿಂದ ಕತ್ತೆ ದುಡಿತಿತ್ತಂತ, ಕತ್ತೆ ದುಡಿತಿತ್ತಂತ. ಎಷ್ಟೇ ಹೊರಸಿದ್ರು ಕೂಡ ಅದಕ್ಕೊಂದು ನಂಬಿಕೆ ಅದ, ಎಟ್ಟು ನನ್ನ ಮ್ಯಾಗ ಭಾರ ಹೊರಸಿದ್ರು ಕೂಡ ನನ್ನ ಮಾಲಕ ಒಂದು ತುತ್ತು ಅನ್ನ ಹಾಕ್ತಾನಂತ ತಿಳ್ಕೊಂಡು. ಹಂಗ ನೀನು ಕೂಡ ಹೇಗಿರ್ಬೇಕು ಅಂದ್ರೆ ಮೂಕನಾಗಿ ಸದ್ದು ಇರ್ಲಾರ್ದಂಗೆ ಸುದ್ದಿ ಆಗ್ಬೇಕಂತ ತಮ್ಮ. ಒಂದು ಸಮಯದೊಳಗೆ ಯಾವ ಜನ ನಿನ್ನ ನೋಡಿ ನಿಂದನೆ ಮಾಡ್ಯಾರ, ಒಂದು ಸಮಯದೊಳಗ ಯಾವ ಜನ ನಿನ್ನ ನೋಡಿ ಅಪಮಾನ ಮಾಡ್ಯಾರ, ಒಂದು ಸಮಯದೊಳಗ ಯಾವ ಜನ ನಿನ್ನ ನೋಡಿ ಕೀಳ ಕಂಡಾರ, ಅವ್ರ ಮುಂದೆ ನಿನ್ನ ನೋಡಿ ಚಂಡ ತಗ್ಗಿಸ್ಬೇಕು, ಹಂಗ ಬಕ್ಕೊಂಡು ನೀ ದುಡಿಬೇಕನ್ನಂಗಿತ್ತಂದ್ರೆ ಸುದ್ದಿ ಆಗ್ಬೇಕನ್ನಂಗೆ ಸದ್ದಾಗಬಾರ್ದಂತ.
ನಿನ್ನ ಜೀವನದೊಳಗೆ ಕಾಣ್ಬೇಕನ್ನಂಗಿತ್ತಂದ್ರೆ ಹೇಗಿರಬೇಕು ಅಂದ್ರೆ ಇನ್ನೊಬ್ಬರು ನಿನ್ನ ನೋಡಿ ಹೊಗಳಬೇಕು. ಒಂದು ಸಮಯ ಬಂತು ಅಂತಂದ್ರೆ ನಮ್ಮ ಹುಡುಗ ಹಿಂಗಿದ್ದ ಅಂತ ತಿಳ್ಕೊಂಡು. ಕಾರಣ ಮೌನವಾಗಿದ್ದಲ್ಲಿ ಬಹಳ ದೊಡ್ಡ ಬೆಲೆ ಇರ್ತಂತ ಕರೀತಾರಲ್ಲ, ಹಂಗ ಈ ದೇಹವನ್ನು ಧರಿಸಿ ಬಂದೇವೆ ಅಂದ ಬಳಿಕ ಇದರೊಳಗೂ ಕೂಡ ಅವರೆಲ್ಲ ಇರುವುದೇ. ಆದ್ರೆ ಎಲ್ಲಕ್ಕೂ ಕೂಡ ಮೂಲ ಆಧಾರ ಯಾವುದು ಅಂತಂದ್ರ ಗುರುವಿನ ಆಶೀರ್ವಾದ ಅಂತ ಕರೀತಾರ, ಗುರುವಿನ ಕೃಪೆ ಅಂತ ಕರೀತಾರ. ಗುರುವಿನ ಆಶೀರ್ವಾದ ಕೃಪೆ ಆಗಲಾರ್ದ ನಾವೇನು ಮಾಡೋಕ್ಕಾಗೋದಿಲ್ಲ.